ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆ ಮಾತಾಗಿರೋ Coorg Bharath Wuluvarana ಮಾತಾಡ್ತಿರೋದು ಕೊಡಗಿನಿಂದ. ನೀವು ನೋಡ್ತಾ ಇರ್ಬೋದು ನಮ್ಮ ಬ್ಯಾಕ್ಗ್ರೌಂಡಲ್ಲಿ ಇದು ಕೊಡಗು ಚಿಕ್ಲಿಹೊಳೆ ಡ್ಯಾಮ್ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾವ ಥರ ಉಕ್ಕಿ ಹರಿತಾ ಇದ್ದಾಳೆ ನಮ್ಮ ಚಿಕ್ಲಿಹೊಳೆ ಡ್ಯಾಮು ಅಂತ. ಇದನ್ನ ಯಾಕೆ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ನಮ್ಮ ತೋಟದ ಪಕ್ಕನೇ ಇರೋದು. ನೋಡ್ಬೋದು ನೀವು ಬೇಕಾದರೆ. ನೋಡಿ, ಇಲ್ಲಿ ನಮ್ಮ ತೋಟ ಇದೆ. ನೋಡ್ತಾ ಇರ್ಬೋದು, ನಮ್ಮ ತೋಟ ಇದೆ ಸ್ನೇಹಿತರೆ. ಇದ್ರ ಪಕ್ಕದಲ್ಲೇ ಹೊಳೆ ಇರೋದು ಇದು. ನೋಡಿ, ಇದ್ರ ಪಕ್ಕದಲ್ಲೇ ಹೊಳೆ ಹರಿತಾ ಇರೋದು ನೋಡ್ಬೋದು ನೀವು. ಧುಮ್ಮಿಕ್ಕಿ ಹರಿಯುತ್ತಿರುವ ಚಿಕ್ಲಿಹೊಳೆ ಡ್ಯಾಮ್ ನೋಡಿ ಸ್ನೇಹಿತರೆ, ಕಣ್ ತುಂಬ್ಕೊಳ್ಳಿ ಒಂದ್ಸತಿ. ಯಾರು ಹೊಳೆ ಹತ್ರ ಹೋಗಬೇಡಿ ದಯವಿಟ್ಟು. ಇದೊಂದು ಮೆಸೇಜ್ ವಿಡಿಯೋ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿರೋದು ಇವತ್ತು ನಿಮಗೆ. ನೋಡಿ, ಭಾಳ ಸುಂದರವಾಗಿದೆ. ಎಲ್ಲ ನದಿಯಂತೆ ಇದೂ ಒಂದು ಚಿಕ್ಲಿಹೊಳೆ ಒಂದು ನದಿನೇ. ಇದು ಹೋಗಿ ಸ್ನೇಹಿತರೆ ಕಾವೇರಿ ಹೊಳೆಗೆ ಸೇರುತ್ತೆ. ಇಲ್ಲಿಂದ 1 ಕಿಲೋಮೀಟ್ರ್ ಮುಂದೆ ಹೋದರೆ ಕಾವೇರಿ ಹೊಳೆ ಒಂದು ಸಂಗಮ ಇದೆ, ಅಲ್ಲಿ ಸೇರಿ ಅಲ್ಲಿಂದ ಇದು ಹೋಗಿ ಕೊಪ್ಪ ಗೇಟ್, ಕೊಡಗು ಕೊಪ್ಪ ಗೇಟ್ ನೋಡ್ಬೋದು. ಅಲ್ಲಿಂದ ಹೋಗಿ ಮೈಸೂರು KRS dam ಸೇರುತ್ತೆ ಸ್ನೇಹಿತರೆ. ಈ ನೋಡಿಕೊಳ್ಳಿ, ಕಣ್ ತುಂಬ್ಕೊಳ್ಳಿ ಸ್ನೇಹಿತರೆ. ನೋಡಿ ಯಾವ ಥರ ಇದೆ ಅಂತ ಚಿಕ್ಲಿಹೊಳೆ ಡ್ಯಾಮು. ಸ್ನೇಹಿತರೆ ನೋಡಿ, ನಾನು ಇನ್ನೂ ಹತ್ರ ಹೋಗೋಕೆ ಇಷ್ಟಪಡೋದಿಲ್ಲ. ಯಾಕೆಂತ ಹೇಳಿದ್ರೆ it is very dangerous. ಇದ್ರ ಕೆಳಗಡೆ ಹೋದರೆ ಆಮೇಲೆ ಕೊಚ್ಚೋದ್ರೆ ನಾವು ಇನ್ನು ಮೈಸೂರು KRS ಡ್ಯಾಮ್ಗೆ ಹೋಗಿ ಆಮೇಲೆ ಇನ್ನು ತಮಿಳ್ನಾಡಲ್ಲಿ ಹುಡುಕ್ಬೇಕಾಗ್ತದೆ ನಮ್ಮನ್ನ. ಅದಕ್ಕೋಸ್ಕರ ಅಲ್ಲಿಗೆ ಹೋಯ್ತಾ ಇಲ್ಲ. ನೋಡಿ, ಹೊಳೆ ನೋಡಿ, ಎಂಜಾಯ್ ಮಾಡಿ. ಸೂಪರಾಗಿದೆ. ಕೊಡಗಲ್ಲಿ ಒಳ್ಳೆ ವಾತಾವರಣ ಈಗ. ಕೊಡಗಿಗೆ ಯಾರೋ ಟೂರಿಸ್ಟ್ ಬರೋದಾದರೆ ಬನ್ನಿ. ಟೈಮಲ್ಲಿ ಚಿಕ್ಲಿಹೊಳೆ ಡ್ಯಾಮ್ ತುಂಬಿ ಹರಿತಿದೆ ಇದು. ಮತ್ತು ದುಬಾರೆ ಎಲಿಫೆಂಟ್ ಕ್ಯಾಂಪ್ ನೋಡ್ಬೋದು, ಅಲ್ಲಿ ದುಬಾರೆಯಲ್ಲಿ ರ್ಯಾಫ್ಟಿಂಗ್ ಮಾಡ್ಬೋದು, ನಿಸರ್ಗಧಾಮ ನೋಡ್ಬೋದು, ಜಿಂಕೆ ಮರಿಗಳು ನೋಡ್ಬೋದು, ಆನೆಗಳು ನೋಡ್ಬೋದು ಸ್ನೇಹಿತರೆ ಈ ನಿಸರ್ಗಧಾಮದಲ್ಲಿ. ಆಮೇಲೆ ಹಾರಂಗಿ ಡ್ಯಾಮ್ಗೆ ಹೋಗಿ ಅಲ್ಲಿ ಧುಮ್ಮುಕ್ಕುತ್ತಿರೋ ಹಾರಂಗಿ ಅದನ್ನ ನೋಡ್ಕೋಬೋದು ಈಗ ಬಂದರೆ. ಆಮೇಲೆ ಅಲ್ಲೇ ಪಕ್ಕದಲ್ಲೇ ಒಂದು ಎಲಿಫೆಂಟ್ ಕ್ಯಾಂಪ್ ಇದೆ, ಅದನ್ನ ನೋಡ್ಬೋದು. ನೋಡಿ, ಕೊಡಗಲ್ಲಿ ನೀವು ಇನ್ನೂ ನೋಡೋದಾದ್ರೆ ನೀವು ಇದು ಮಳ್ಳಳ್ಳಿ ಫಾಲ್ಸ್, ಮಳ್ಳಳ್ಳಿ ಫಾಲ್ಸ್ ನೋಡ್ಕೋಬೋದು ಸ್ನೇಹಿತರೆ ಬಂದರೆ. ಬನ್ನಿ, ಈಗ ಒಮ್ಮೆ ಕೊಡಗಿಗೆ ಬನ್ನಿ, ಭೇಟಿ ಕೊಡಿ. ಒಳ್ಳೆ ಸೂಪರ್ ಆಗಿದೆ ಈಗ ಸೀನ್ರಿಗಳು ಕೊಡಗಲ್ಲಿ. ಆದರೆ ಹೊಳೆಗೆ ಮಾತ್ರ ಯಾರು ಇಳಿಯೋಕೆ ಹೋಗ್ಬೇಡಿ ಸ್ನೇಹಿತರೆ, ಪುನಃ ಒಮ್ಮೆ ಹೇಳ್ತಾ ಇದ್ದೀನಿ. ನೋಡಿ, ಹೊಳೆ ಸೌಂಡ್ ಕೇಳ್ತಾ ಇರ್ಬೋದು ನಿಮಗೆ. ಹೊಳೆ ಸೌಂಡ್ ಕೇಳಿದ ತಕ್ಷಣ ಇಳಿಯೋಣ ಅನಿಸುತ್ತೆ. ಇತ್ತೀಚೆಗೆ ತುಂಬ ಜನ ದುಸ್ಸಾಹಸ ಮಾಡೋಕ್ಕೋಗಿ ತುಂಬ ಜನ ತೀರೋದ್ರು ಅಂತಲೇ ಹೇಳಬೇಕು. ನಿನ್ನೆ ಕೂಡ ನಾನು ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆ ಸ್ನೇಹಿತರೆ, ಏನಂತ ಹೇಳಿದ್ರೆ ಯಾರೋ ಒಂದು ಇಬ್ಬರನ್ನ ಬಚಾವ್ ಮಾಡೋಕೆ ಹೋಗ್ಬಿಟ್ಟು ಬಚಾವ್ ಮಾಡಿದವರು ಇಬ್ಬರಲ್ಲಿ ಸತ್ತೋಗಿದ್ರು. ಹಾಗೆ ಸ್ನೇಹಿತರೆ, ಓಕೆ.
ಸ್ನೇಹಿತರೆ, ಈಗ ನೋಡ್ತಾ ಇರ್ಬೋದು ನೀವು ಒಂದು ಒಳ್ಳೆ ವ್ಯೂ ನೋಡಿ. ಹಿಂಗೆ ಬಂದರೆ ನೋಡಿ ಸ್ನೇಹಿತರೆ, ಇದೊಂದು 30, 40, 100 ವರ್ಷದ ಹಿಂದೆ ಸೇತುವೆ ಸ್ನೇಹಿತರೆ ಇದು. 100 ಇಯರ್ಸ್ ಬ್ಯಾಕ್ ನೋಡಿ. ಆಗ ಫುಲ್ ಕಬ್ಬಣದಲ್ಲೇ ಕಟ್ಟಿರೋದು. ಅಲ್ಲಿ ಕೆಳಗಡೆ ಮಾತ್ರ ತಾರು ಹಾಕಿದ್ದಾರೆ. ಈ ಸೇತುವೆಯಲ್ಲಿ ಇಲ್ಲಿ ನೂರಾರು ಬಸ್ಸುಗಳು ಓಡಾಡ್ತಿದ್ದವು ಸ್ನೇಹಿತರೆ. ನೋಡ್ಬೋದು ನೀವು, ಸೇತುವೆ ನೋಡ್ಬೋದು. ಈಗ ನೋಡ್ಬೋದು, ಈಗ ಕೆಳಗಡೆ ನೋಡಿದ್ರೆ ನೀವು ನೋಡಿ, ಇನ್ನೊಂದು 10 ಅಡಿ ಏನಾದ್ರು ಬಂದ್ಬಿಟ್ರೆ ಈ ಸೇತುವೆ ಮುಳುಗಡೆ ಆಗುತ್ತೆ. ನೋಡ್ಬೋದು ನೀವು. ಇವತ್ತು ನೆನ್ನೆ ಥರ ಮಳೆ ಏನಾದ್ರು ಹೊಡೆದ್ರೆ ಮುಳುಗಡೆ ಆಗುತ್ತೆ, ನೋಡ್ಬೋದು. ಈಗ ಇದು ನೋಡ್ಬೋದು ಸ್ನೇಹಿತರೆ, ಹೊಸ ಸೇತುವೆ ಇದು, ಹೊಸ ಸೇತುವೆ ನೋಡಿ. ಇದು ಮಾಡಬೇಕಾದ್ರೆ ಸ್ನೇಹಿತರೆ, ನಮಗೆ 6 ತಿಂಗಳು ಈ ಬಸ್ ರೂಟೇ ಸ್ಟಾಪ್ ಆಗಿತ್ತು. ಆ ಸಮಯದಲ್ಲಿ ನಾವು ಅಲ್ಲಿ ಕಂಬಿ ಬಾಣೆ, ಸುಂಟಿಕೊಪ್ಪಕ್ಕಾಗಿ ಕಂಬಿ ಬಾಣೆಗಾಗಿ ಬರ್ತಿದ್ದೋ. ಬನ್ನಿ, ನಾವು ಈಗ ಆ ಕಡೆ ಸೈಡು ವ್ಯೂ ನೋಡೋಣ, ಬನ್ನಿ ಹೋಗೋಣ. ಈಗ ನೋಡೋಣ ಬನ್ನಿ. ಈಗ ಈ ಕಡೆ ನೋಡೋದಾದ್ರೆ ನೋಡಿ, ಸೇತುವೆ ಇದು ನೋಡ್ಬೋದು ಯಾವ ಥರ ಇದೆ ಅಂತ. ಕಾವೇರಿ ಒಳಗೆ ಇದೇ ಹೋಗಿ ಸಂಗಮ ಆಗುತ್ತೆ ಅಲ್ಲಿ ಹೋಗಿ. ಭಾಗಮಂಡಲದಿಂದ ಆ ಕಡೆ ಬರುತ್ತೆ, ಇದು ಹೋಗಿ ಇಲ್ಲೇ 1 ಕಿಲೋಮೀಟರ್ ಅಷ್ಟೇ ಸ್ನೇಹಿತರೆ, ಇಲ್ಲಿಂದ ಜಾಸ್ತಿ ದೂರ ಇಲ್ಲ. ನಾನು ಹೇಳ್ತೀನಿ ಸ್ನೇಹಿತರೆ, ನೀವು ನೋಡಿ, ಈಗ ನೋಡ್ತಾ ಇರ್ಬೋದು ನೀವು. ನೋಡಿ, ಇಲ್ಲಿ ಸೇತುವೆ ಕೆಳಗಡೆಯಿಂದ ನೀರು ಹರಿದು ಬರ್ತಾ ಇದೆ. ಇದು ಚಿಕ್ಲಿಹೊಳೆ ಡ್ಯಾಮಿಂದ ಹರಿದು ಬರ್ತಾ ಇರೋದು ಸ್ನೇಹಿತರೆ. ನಾನು ಅಲ್ಲಿ ತೋರಿಸಿದೆಲ್ಲ ನೋಡಿ. ನಾನು ಈಗಲೂ ಹೇಳ್ತಾ ಇದ್ದೀನಿ, ನಮ್ಮ ಡ್ಯಾಮು ಚಿಕ್ಲಿಹೊಳೆ ಡ್ಯಾಮಿಂದ ಹೋಗಿ ಕಾವೇರಿ ಒಳಗೆ ಹೋಗುತ್ತೆ. ಬ್ಯಾಕ್ ಸೈಡಲ್ಲಿ ನೋಡ್ಬೋದು ಸ್ನೇಹಿತರೆ, ಇದು ಕುಶಾಲನಗರದಿಂದ ಬರೋದು ರೋಡು. ಕುಶಾಲನಗರದಿಂದ ಹಿಂಗೆ ನೋಡೋದಾದರೆ ನೋಡಿ, ಈಗ ಇದು ಏನಂತ ಹೇಳಿದ್ರೆ ಸಿದ್ದಾಪುರಕ್ಕೆ ಹೋಗುತ್ತೆ ರೂಟು. ಅದ್ರ ಮಧ್ಯದಲ್ಲಿ ಈ ಸೇತುವೆ ಬರುತ್ತೆ ಸ್ನೇಹಿತರೆ. ಸೇತುವೆನ ಈಗ ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ, ಬನ್ನಿ ನೋಡೋಣ.